ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಗುರುವಾರ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಸಫಲ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈ ಏಕಾದಶಿಯ ಮಹತ್ವ ಏನು, ಸಫಲ ಏಕಾದಶಿ ಅಂತಂದರೆ ಏನು, ಹೇಗೆ ನಾವು ಈ ಏಕಾದಶಿಯನ್ನು ಆಚರಣೆ ಮಾಡಬೇಕು ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಏಕಾದಶಿಯ ಮಹತ್ವ ಏನು ಅಂತ ಈಗಾಗಲೇ ತುಂಬ ಸಲ ಹೇಳಿದ್ದೀನಿ ನಾನು. ಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾ ಹೋಗ್ತಾನೆ. ಎಲ್ಲ ಏಕಾದಶಿನೂ ಭಗವಂತನ ಅನುಗ್ರಹಕ್ಕೋಸ್ಕರ ನಾವು ಮಾಡ್ತಕ್ಕಂತಹ ಏಕಾದಶಿ ಅಂತ ಹೇಳ್ಬೋದು. ಮತ್ತು ಇದು ಒಂದು ವ್ರತ ಅಂತ ಕರೆಸ್ಕೊಳ್ಳುತ್ತೆ. ಇಂತಹ ವ್ರತಕ್ಕೆ ಸಮನಾದಂತಹ ವ್ರತಗಳು ಇನ್ಯಾವುದೂ ಇಲ್ಲ ಸ್ನೇಹಿತರೆ. ಎಷ್ಟು ವ್ರತಗಳು, ಎಷ್ಟು ನೀವು ಏನು ಪೂಜೆ, ತೀರ್ಥಕ್ಷೇತ್ರಗಳ ಪ್ರವಾಸ ಏನು ಮಾಡಿದ್ರೂ ಇಷ್ಟು ಪುಣ್ಯ ಲಭ್ಯ ಆಗೋದಿಲ್ಲ. ಎಲ್ಲ ಪುಣ್ಯಗಳು ನಮಗೆ ಒಂದೇ ಒಂದು ಏಕಾದಶಿ ವ್ರತದಿಂದ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಏಕಾದಶಿ ಒಂದೇ ಉದ್ದೇಶಕ್ಕೆ ಮಾಡುವಂಥದ್ದು, ಅದೇನಂತಂದರೆ ನಮಗೆ ಪುಣ್ಯವನ್ನು ತಂದುಕೊಡುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತೀವಿ. ಇನ್ನು ಸಫಲ ಏಕಾದಶಿ ಅಂತ ಯಾಕೆ ಕರೀತಾರೆ ಈ ಒಂದು ಏಕಾದಶಿಗೆ? ಸಫಲ ಅಂದರೆ ಏನು ಅಂತಂದರೆ, ಈ ಒಂದು ಏಕಾದಶಿ ದಿವಸ ಫಲವನ್ನು, ಹಣ್ಣುಗಳನ್ನು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಅದೇ ಒಂದು ವಿಶೇಷತೆ ಸ್ನೇಹಿತರೆ. ನಾವು ಯಾವುದೇ ಒಂದು ಏಕಾದಶಿಯಲ್ಲೂ ನೈವೇದ್ಯ ಮಾಡೋದಿಲ್ಲ, ದೇವರಿಗೆ ನೈವೇದ್ಯ ಇರೋದಿಲ್ಲ ಅವತ್ತು. ಹಾಲು, ಸಕ್ಕರೆ, ಹಣ್ಣು ಯಾವುದನ್ನೇ ನೈವೇದ್ಯ ಮಾಡೋದಿಲ್ಲ. ಆದರೆ ಈ ಒಂದು ಸಫಲ ಏಕಾದಶಿ ದಿವಸ ನಾವು ನಾರಾಯಣನಿಗೆ ಅಂದರೆ ಕೃಷ್ಣನಿಗೆ, ಭಗವಂತನಿಗೆ, ವಿಷ್ಣುವಿಗೆ ಹಣ್ಣನ್ನು ನೈವೇದ್ಯವನ್ನು ಮಾಡಬೇಕು. ಅದೇ ಒಂದು ವಿಶೇಷತೆ. ಅದಕ್ಕೆ ಇದನ್ನು ಸಫಲ ಏಕಾದಶಿ ಅಂತ ಕರೀತಾರೆ. ಹಣ್ಣುಗಳು ಅಂತಂದರೆ ಯಾವುದ್ಯಾವುದೋ ಹಣ್ಣುಗಳಲ್ಲ ಸ್ನೇಹಿತರೆ, ಸಿಹಿಯಾದ ಹಣ್ಣು. ಈಗ ಬಾಳೆಹಣ್ಣು, ಆ್ಯಪಲ್ಲು, ಈ ಥರ ಸಿಹಿ ಅಂಶ ಹೆಚ್ಚಾಗಿ ಇರಬೇಕು. ಅಂತಹ ಹಣ್ಣನ್ನು ಭಗವಂತನಿಗೆ, ಕೃಷ್ಣನಿಗೆ, ನಾರಾಯಣನಿಗೆ ನಾಳೆ ದಿವಸ ನೈವೇದ್ಯವನ್ನು ಮಾಡ್ಬೋದು. ಹಾಗೆ ಈ ಒಂದು ಏಕಾದಶಿಗೆ ಇನ್ನೊಂದು ಮಹತ್ವ ಏನಿದೆ ಅಂತಂದರೆ, ದೀಪದಾನ ಮಾಡೋದು ತುಂಬ ಒಂದು ಮಹತ್ವದ ವಿಷಯ ಅಂತ ಹೇಳ್ಬೋದು. ನಾಳೆ ದಿವಸ ಯಾರು ದೀಪದಾನವನ್ನು ಮಾಡ್ತಾರೋ ಅನಂತ ಪಟ್ಟು ಪುಣ್ಯ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಶ್ರೇಷ್ಠವಾದದ್ದು ಸ್ನೇಹಿತರೆ. ಲಕ್ಷ್ಮೀನಾರಾಯಣರ ಅನುಗ್ರಹ ಆಗುತ್ತೆ. ಮತ್ತು ನಾಳೆ ವಿಶೇಷವಾಗಿ ಲಕ್ಷ್ಮೀನಾರಾಯಣರ ಆರಾಧನೆಯನ್ನು ನಾವು ಮಾಡಬೇಕು.
ಹಾಗಾಗಿ ಇಂತಹ ಒಂದು ವಿಶೇಷವಾದಂತಹ ದಿವಸ ನಾಳೆ ಅಂತ ಹೇಳ್ಬೋದು. ಸಫಲಾ ಏಕಾದಶಿ ಎಲ್ಲರೂ ತಪ್ಪದೇ ಆಚರಣೆಯನ್ನು ಮಾಡಿರಿ. ಸಿಹಿಯಾದ ಹಣ್ಣನ್ನು ಕೃಷ್ಣನಿಗೆ, ಭಗವಂತನಿಗೆ, ನಾರಾಯಣನಿಗೆ, ವಿಷ್ಣುವಿಗೆ ನೈವೇದ್ಯವನ್ನು ಮಾಡಿರಿ ಅಂತ ಹೇಳ್ತೀನಿ. ಹಾಗೆಯೇ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಎಷ್ಟು ಭಗವಂತ ಶಕ್ತಿಯನ್ನು ಕೊಟ್ಟಿದ್ದಾನೋ ಅಷ್ಟರಲ್ಲಿ ಚಿಕ್ಕದಾದರೂ ಪರವಾಗಿಲ್ಲ, ಎರಡು ದೀಪದ ಜೊತೆಯನ್ನು ತಂದು, ನೀಲಾಂಜನವನ್ನು ತಂದು ದೇವರಿಗೆ ಹಚ್ಚಿಟ್ಟು ಅದನ್ನು ನೀವು ಫಸ್ಟ್ ದೇವರಿಗೆ ಸಮರ್ಪಣೆಯನ್ನು ಮಾಡಿರಿ. ಆಮೇಲೆ ನೀವು ಅದನ್ನು ದಾನವಾಗಿ ಕೊಡ್ಬೋದು ಸ್ನೇಹಿತರೆ. ಇನ್ನು ಈ ಒಂದು ಸಫಲಾ ಏಕಾದಶಿಯ ಕಥೆ ನಮಗೆ ಏನು ತಿಳಿಸ್ಕೊಡುತ್ತೆ ಅಂತಂದರೆ, ಮಾಹಿಷ್ಮತಿ ನಗರದಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ನಾಲ್ಕು ಮಕ್ಕಳಿರ್ತಾರೆ. ಕಡೆಯ ಮಗ ಅವನು ತುಂಬ ಕೆಟ್ಟವನಾಗಿರ್ತಾನೆ, ದುಷ್ಟ ಬುದ್ಧಿಯವನಾಗಿರ್ತಾನೆ. ಹೇಗಾದರೂ ಮಾಡಿ ಅವನನ್ನು ಸರಿ ದಾರಿಗೆ ತರಬೇಕು ಅಂತ ರಾಜ ತುಂಬ ಪ್ರಯತ್ನ ಮಾಡ್ತಾನೆ. ಆದರೆ ಅವನು ಸರಿ ಹೋಗೋದೇ ಇಲ್ಲ. ದೇವರ ನಿಂದನೆಯನ್ನು ಮಾಡ್ತಾ ಇರ್ತಾನೆ, ಮತ್ತು ವಿಷ್ಣುವನ್ನು ಮತ್ತು ವಿಷ್ಣು ಭಕ್ತರನ್ನು ದ್ವೇಷ ಮಾಡ್ತಾ ಇರ್ತಾನೆ. ರಾಜನಿಗೆ ಮಗನಿಂದ ತುಂಬ ಒಂದು ಬೇಸರ ಆಗಿಬಿಡುತ್ತೆ. ಯಾಕೆ ಹೀಗೆ ಇವನು ಇಷ್ಟು ಒಂದು ನನಗೆ ನೋವನ್ನು ಕೊಡ್ತಾ ಇದ್ದಾನಲ್ಲ, ಇವನಿಂದ ನನಗೆ ಏನು ಪ್ರಯೋಜನ ಇದೆ ಅಂಥೇಳಿ ತುಂಬ ನೊಂದ್ಕೊಂಬಿಟ್ಟು ಮಹಾರಾಜ ಅವನನ್ನು ಊರಿನಿಂದ ಹೊರಗಡೆ ಹಾಕ್ಬಿಡ್ತಾನೆ ಒಂದಿನ ಬೇಸತ್ಬಿಟ್ಟು. ಮತ್ತು ಅವನು ಅಲ್ಲಿ ಇಲ್ಲಿ ಅಲ್ದಾಡ್ಕೊಂಡು ಕೊನೆಗೆ ಕಾಡಿಗೆ ಹೋಗ್ತಾನೆ. ಅವನಿಗೆ ಅಲ್ಲಿ ಕಾಡಿನಲ್ಲಿ ತುಂಬ ತೊಂದರೆ ಆಗುತ್ತೆ, ಊಟಕ್ಕೆ ಕಷ್ಟ ಆಗುತ್ತೆ, ಇರೋದಕ್ಕೆ ತೊಂದರೆ ಆಗುತ್ತೆ. ಇಲ್ಲಿ ರಾಜನ ಮನೆಯಲ್ಲಿ ಸುಖವಾಗಿ ಬೆಳೆದವನು ಅವನು. ಎಷ್ಟೇ ದುಷ್ಟತನ ಮಾಡಿದ್ರೂ ತಂದೆ ಮಗ ಅಲ್ವಾ, ಇವತ್ತು ಸರಿ ಹೋಗ್ತಾನೆ ನಾಳೆ ಸರಿ ಹೋಗ್ತಾನೆ ಅಂತ ಕಾಯ್ತಾ ಇರ್ತಾನೆ. ಆದರೆ ಇವನ ದುಷ್ಟಬುದ್ಧಿ ಬೆಳೀತಾ ಬೆಳೀತಾ ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಹಾಗೆ ಮತ್ತು ಕಾಡಿನಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಅವನಿಗೆ, ಹೇಗೆ ಊಟ ತಿಂಡಿ ಬಟ್ಟೆ ಎಲ್ಲ ವ್ಯವಸ್ಥೆ ಹೇಗೆ ಮಾಡ್ಕೋಬೇಕು ಅಂತ ಯೋಚನೆಯನ್ನು ಮಾಡ್ತಾನೆ ಕೂತ್ಕೊಂಡು, ಏನು ಮಾಡೋದು ಇವಾಗ ನಾನು ಅಂತ. ಅವಾಗ ಒಂದು ನಿರ್ಧಾರವನ್ನು ಮಾಡ್ತಾನೆ. ರಾತ್ರಿ ಊರಿಗೆ ಹೋಗಿ ಕಳ್ತನ ಮಾಡೋದು, ಹಗಲು ಕಾಡಿನಲ್ಲಿ ಇರೋದು, ಈ ಥರ ನಿರ್ಧಾರವನ್ನು ಮಾಡ್ತಾನೆ ಅವನು. ರಾತ್ರಿ ಹೋಗೋದು, ಕತ್ಲಾದ್ಮೇಲೆ ಕಳ್ತನ ಮಾಡ್ಕೊಂಡು ಬರೋದು, ಮತ್ತು ಹಗಲೆಲ್ಲ ಅದನ್ನು ಭೋಗವನ್ನು ಮಾಡ್ತಾ ಸುಖವಾಗಿ ಇರೋದು, ಹೀಗೆ ಮಾಡೋಣ ಅಂತ ನಿರ್ಧಾರ ಮಾಡಿ ಅದೇ ರೀತಿಯಾಗಿ ಮಾಡ್ತಾ ಇರ್ತಾನೆ. ಅವನು ಒಂದಿನ ಸಿಕ್ಕಿಬಿದ್ರೂ ಜನರು ಏನು ಮಾಡ್ತಾರೆ, ಅಯ್ಯೋ ರಾಜನ ಮಗ ಅಲ್ಲ, ಹೇಗೆ ಇವನನ್ನು ಶಿಕ್ಷಿಸೋದು ಏನು ಅಂತ ಜನ ಪಾಪ ಬಿಟ್ಬಿಡ್ತಾ ಇದ್ರಂತೆ. ಹೀಗೆ ಸ್ವಲ್ಪ ದಿನಗಳು ನಡೀತಾ ಇತ್ತು. ಅವನು ಇದ್ದಂತಹ ಕಾಡಿನಲ್ಲಿ ದೇವರ ಭಗವಂತನ ಸನ್ನಿಧಾನ ಇತ್ತಂತೆ, ಅಂದರೆ ನಾರಾಯಣನ ಸನ್ನಿಧಾನ. ಎಲ್ಲಿ? ಅಶ್ವತ್ಥ ಮರದಲ್ಲಿ. ಅಲ್ಲಿ ಅವನು ವಾಸವಾಗಿದ್ದ, ಅಶ್ವತ್ಥ ಮರದ ಕೆಳಗಡೆ. ಹೀಗೆ ಅಲ್ಲಿ ವಾಸವಾಗಿರ್ತಾನೆ. ಒಂದೆರಡು ದಿನ ಕಳೆಯುತ್ತೆ. ನೋಡ್ರಿ, ಒಳ್ಳೆಯ ಸಜ್ಜನರ ಸಹವಾಸ ಮಾಡಿದ್ರೆ ನಮಗೆ ಒಳ್ಳೆಯ ಬುದ್ಧಿನೇ ಬರುತ್ತೆ, ದುಷ್ಟರ ಸಹವಾಸ ಮಾಡಿದ್ರೆ ದುಷ್ಟ ಬುದ್ಧಿ ಬರುತ್ತೆ ಅನ್ನೋದಕ್ಕೆ ಭಗವಂತನ ನೆರಳಿನಲ್ಲೇ ವಾಸ ಮಾಡ್ತಾ ಇದ್ದಾನೆ, ಭಗವಂತನ ಆಶ್ರಯದಲ್ಲಿದ್ದಾನೆ. ಹಾಗಾಗಿ ಅವನ ಮನಸ್ಸು ಪರಿವರ್ತನೆ ಆಗೇ ಆಗುತ್ತೆ ಖಂಡಿತವಾಗಿ. ಹೀಗಾಗಿ ಅವನಿಗೆ ದಿನದಿಂದ ದಿನ ದಿನದಿಂದ ದಿನ ಏನೋ ಒಂಥರ ಪರಿವರ್ತನೆ ಆಗೋದಕ್ಕೆ ಶುರುವಾಯಿತು ಅವನಲ್ಲಿನೇ, ಭಗವಂತನ ಅನುಗ್ರಹದಿಂದ. ಭಗವಂತ ಒಮ್ಮೆ ಹೀಗೆ ಏಕಾದಶಿ ಬಂತು. ಅದು ಏನು ಸಫಲಾ ಏಕಾದಶಿ. ತುಂಬ ಚಳಿಯ ಕಾಲ, ರಾತ್ರಿ ಚಳಿ ತಡೆಯೋಕ್ಕಾಗದೆ ಅವನು ಮೂರ್ಛೆ ಹೋಗಿ ಬಿದ್ದುಬಿಟ್ಟಿದ್ದ. ಅವತ್ತು ಅವನು ಮೂರ್ಛೆ ಹೋಗಿದ ದಿನ ದಶಮಿಯ ದಿನ ಆಗಿತ್ತು. ಏಕಾದಶಿ ದಿನ ಮಧ್ಯಾಹ್ನಕ್ಕೆ ಎದ್ದೇಳ್ತಾನೆ. ಎದ್ದುಬಿಟ್ಟು ತುಂಬ ನಿತ್ರಾಣ ಆಗಿರ್ತಾನೆ, ಅವನಿಗೆ ಹೊಟ್ಟೆಗೇನಿರೋದಿಲ್ಲ ಅಲ್ವಾ. ಮತ್ತು ಹಣ್ಣುಗಳನ್ನು ಹುಡುಕ್ಕೊಂಡಾದರೂ ಬರೋಣ ಅಂತ ಹೋಗಿ ಹೀಗೆ ಹಣ್ಣುಗಳನ್ನೆಲ್ಲ ಹುಡುಕ್ಕೊಂಡು ಬರೋದ್ರಲ್ಲಿ ಕತ್ತಲಾಗ್ಬಿಡುತ್ತೆ. ಆಮೇಲೆ ಆ ಹಣ್ಣುಗಳನ್ನು ತಿನ್ನೋದೇ ಇಲ್ಲ, ಅವತ್ತಿಡೀ ಉಪವಾಸ ಇರ್ತಾನೆ. ದಶಮಿ ದಿನ ಮಧ್ಯಾಹ್ನ ಮೂರ್ಛೆ ಹೋದವನು ಏಕಾದಶಿ ದಿನ ಮಧ್ಯಾಹ್ನ ಎದ್ದೇಳ್ತಾನಲ್ವ, ಹಾಗಾಗಿ ಏಕಾದಶಿ ಪೂರ್ತಿ ಮಧ್ಯಾಹ್ನದ ತನಕ ಉಪವಾಸ ಆಯಿತು. ಮತ್ತು ರಾತ್ರಿನೂ ಕತ್ತಲಾಯಿತು ಅಂತ ಏನು ತಿನ್ನೋದಕ್ಕೆ ಹೋಗೋದೇ ಇಲ್ಲ, ದೇವರ ಸ್ಮರಣೆಯನ್ನು ಮಾಡ್ತಾನೆ. ಮತ್ತು ಆ ಹಣ್ಣುಗಳನ್ನು ನಾನು ಯಾಕೆ ತಿನ್ನಬೇಕು, ದೇವರಿಗೆ ಅರ್ಪಿಸಿಬಿಟ್ಟು ಆಮೇಲೆ ತಿನ್ನೋಣ ಅಂತ ಹೇಳಿ ಭಗವಂತನಿಗೆ ನೈವೇದ್ಯವನ್ನು ಮಾಡ್ತಾನೆ. ಆ ರಾತ್ರಿ ಪೂರ್ತಿ ನಿದ್ದೆ ಮಾಡೋದೇ ಇಲ್ಲ ಅವನು, ಜಾಗರಣೆಯನ್ನು ಮಾಡ್ತಾನೆ. ಅಲ್ಲಿಗೆ ಏಕಾದಶಿಯ ಉಪವಾಸದ ಮತ್ತು ಜಾಗರಣೆಯ ಫಲ ಎರಡೂ ಅವನಿಗೆ ಸಿಕ್ತು. ಹಾಗಾಗಿ ಈ ಏಕಾದಶಿಯ ಒಂದು ಪ್ರಾಮುಖ್ಯತೆ ಏನು ಅಂತಂದರೆ ಹಣ್ಣುಗಳ ನೈವೇದ್ಯ. ಯಾವ ರಾಜನ ಮಗ ಭಗವಂತನಿಗಾಗಿ ಹಣ್ಣುಗಳನ್ನು ಹುಡುಕೊಂಬಂದು ನೈವೇದ್ಯವನ್ನು ಮಾಡಿದ್ದ, ಹಾಗಾಗಿ ಈ ಏಕಾದಶಿ ದಿವಸ ಭಗವಂತನಿಗೆ ಹಣ್ಣಿನ ನೈವೇದ್ಯ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಜಾಗರಣೆಯನ್ನು ಮಾಡ್ತಾನೆ ಮತ್ತು ದೇವರ ಸ್ಮರಣೆಯನ್ನು ಮಾಡ್ತಾನೆ. ಇದರಿಂದ ಅವನಲ್ಲಿ ತುಂಬ ಒಂದು ದೊಡ್ಡ ಬದಲಾವಣೆ ಬರುತ್ತೆ. ದೇವರ ಅನುಗ್ರಹಕ್ಕೆ ಪಾತ್ರನಾಗ್ಬಿಡ್ತಾನೆ ಅವನು. ಅವನು ಇದ್ದಂತಹ ಜಾಗಕ್ಕೆ ಒಂದು ಕುದುರೆ ಬರುತ್ತೆ ಮರುದಿನ. ಬಂದುಬಿಟ್ಟು ಕುದುರೆ ಹೇಳುತ್ತಂತೆ, ನಿನಗೆ ಭಗವಂತನ ಅನುಗ್ರಹ ಆಗಿದೆ, ನಿನ್ನ ರಾಜ್ಯ ನಿನಗೆ ಸಿಗಲಿದೆ, ಹಾಗಾಗಿ ನಿನ್ನ ರಾಜ್ಯಕ್ಕೆ ಮರಳಿ ಹೋಗು ಅಂತ ಆ ಒಂದು ಕುದುರೆ ಹೇಳುತ್ತೆ. ಅಲ್ಲಿಂದ ತಂದೆಯನ್ನು ಹುಡುಕೊಂಡು ಬರ್ತಾನೆ. ಅಪ್ಪನಿಗೂ ತುಂಬ ಆಶ್ಚರ್ಯ ಆಗುತ್ತೆ ಇವನ್ನ ನೋಡಿಬಿಟ್ಟು. ಮತ್ತು ಅವನಿಗೆ ರಾಜ್ಯಭಾರವನ್ನು ಕೊಡ್ತಾನೆ. ಅಲ್ಲಿಂದ ಅವನು ಸುಖವಾಗಿ ರಾಜ್ಯವನ್ನು ಆಳ್ತಾನೆ ಅಂತ ಹೇಳಿ ಕಥೆಗಳು ನಮಗೆ ತಿಳಿಸ್ಕೊಡುತ್ತೆ. ಹಾಗಾಗಿ ದೇವರ ಸನ್ನಿಧಾನದಲ್ಲಿ ಏಕಾದಶಿ ಮಾಡಿದರ ಫಲ ಇಷ್ಟೊಂದು ಅವನಿಗೆ ಲಭ್ಯ ಆಯಿತು ಅಂತ ಹೇಳ್ಬೋದು. ಹಾಗಾಗಿ ದೇವರ ಸನ್ನಿಧಾನದಲ್ಲಿ ನಾವು ನಾವು ಮಾಡ್ತಕ್ಕಂತಹ ಏಕಾದಶಿ ತುಂಬ ಒಂದು ಫಲವನ್ನು ತಂದುಕೊಡುತ್ತೆ ನಮಗೆ. ಈ ಏಕಾದಶಿಯಿಂದ ಜ್ಞಾನ, ಭಕ್ತಿ ಮತ್ತು ಬುದ್ಧಿ ಎಲ್ಲವೂ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ಒಂದು ವಿಶೇಷವಾದಂತಹ ಶ್ರೇಷ್ಠವಾದಂತಹ ಏಕಾದಶಿ ನಾಳೆಯ ದಿವಸ ಬರ್ತಾ ಇದೆ, ಸಫಲಾ ಏಕಾದಶಿ. ಎಲ್ಲರೂ ಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಇನ್ನು ಪಾರಣೆಯ ಸಮಯ ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ಬೆಳಗ್ಗೆ ಆರು ಐವತ್ತೈದರ ನಂತರ ಪಾರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಈಗ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ನಾಳೆಯ ದಿವಸ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ ಗುರುವಾರ ಆಗಿದೆ. ಆದ ಕಾರಣ ಕೊನೆಯ ವಾರ ಅಂತ ಹೇಳ್ಬೋದು ಸ್ನೇಹಿತರೆ. ಈಗ ಮೂರು ವಾರ ಮಾಡ್ಕೊಂಡು ಬಂದಿರ್ತೀರ, ಇದು ಕೊನೆಯ ವಾರ ಲಕ್ಷ್ಮೀ ಪೂಜೆ. ಯಾರ್ಯಾರಿಗೆ ಕೆಲವೊಂದು ವಾರಗಳು ಮಿಸ್ ಆಗಿರುತ್ತೆ ಅಂಥವರು ಕಡೆಯ ಒಂದು ವಾರ ಮಾಡಿದರೂ ಸಾಕು ನೀವು. ಹಾಗಾಗಿ ನಾಳೆ ಪೂಜೆ ಹೇಗೆ, ಏಕಾದಶಿ ಇದೆ ಅಂತ ಕೇಳ್ಬೋದು. ನಾಳೆ ಲಕ್ಷ್ಮೀ ದೇವಿಯನ್ನು ಕೂಡಿಸ್ಕೊಳ್ರಿ, ಅರಿಶಿನ ಕುಂಕುಮವನ್ನು ಏರಿಸ್ಬೋದು. ಮಂತ್ರಾಕ್ಷತೆ ಏರ್ಸೋದಕ್ಕೆ ಬರೋದಿಲ್ಲ ನಾಳೆಯ ದಿವಸ ಏಕಾದಶಿ ಆದ ಕಾರಣ. ಮತ್ತು ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ಬೋದು, ಹೂವನ್ನು ಏರಿಸೋ ಹಾಗಿಲ್ಲ. ಲಕ್ಷ್ಮಿಯನ್ನು ಕೂಡಿಸಿ ನೀವು ಪೂಜೆಯನ್ನು ಮಾಡಿಕೊಳ್ಳ್ರಿ, ಆಯಿತಾ. ಕುಂಕುಮಾರ್ಚನೆ ಸಹ ಮಾಡ್ಕೋಬೋದು ಅಷ್ಟೇ. ನಾಳೆ ನೈವೇದ್ಯ ಏನಿಲ್ಲ, ಆರತಿಯನ್ನು ಮಾಡ್ಕೋಬೋದು, ದೀಪದ ಆರತಿಯನ್ನು ಮಾಡ್ಬೋದು. ಇನ್ನು ಶುಕ್ರವಾರದ ದಿವಸ ನೀವು ಬೆಳಗ್ಗೆ ಪಾರಣೆಯ ಸಮಯ ಹೇಳಿದ್ನಲ್ಲ, ಆರು ಐವತ್ತೈದು ಅಂತ, ಆರು ಐವತ್ತೈದರ ಒಳಗೆ ನೀವು ಭಗವಂತನಿಗೆ ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮೀದೇವಿಗೂ ಸಹ ನೀವು ಪೂಜೆಯನ್ನು ಮಾಡಿಕೊಂಡು ಹೂವು ಏರಿಸಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಏರಿಸಿ ಪೂಜೆ ಮಾಡಿಕೊಂಡು ನೈವೇದ್ಯವನ್ನು ಮಾಡಿ ಉಡಿಯನ್ನು ತುಂಬಬೋದು. ಗುರುವಾರದ ದಿವಸ ಲಕ್ಷ್ಮೀದೇವಿಗೆ ಅಕ್ಕಿಯನ್ನು ಉಡಿ ತುಂಬೋದಕ್ಕೆ ಬರೋದಿಲ್ಲ ಏಕಾದಶಿ ಆದ ಕಾರಣ. ಶುಕ್ರವಾರದ ದಿವಸ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಂಡ್ಬಿಡ್ರಿ. ಲಕ್ಷ್ಮೀದೇವಿ ಪೂಜೆ ಗುರುವಾರ ಕೂಡಿಸಿರ್ತೀರ, ಶುಕ್ರವಾರ ನೀವು ಗೆಜ್ಜೆ ವಸ್ತ್ರ ಏರಿಸ್ಬಿಟ್ಟು ಮತ್ತೆ ಹೂವನ್ನು ಏರಿಸಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಹಾಕಿ ನೀವು ಯಾವಾಗಲೂ ಹೇಗೆ ಪೂಜೆ ಮಾಡ್ತಾಯಿದ್ರೋ ಅದೇ ರೀತಿಯಾಗಿ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿಕೊಂಡು ಉಡಿಯನ್ನು ತುಂಬಬೋದು. ಆಮೇಲೆ ಅಡುಗೆ ನೈವೇದ್ಯ ದೇವರಿಗೆ ಮಾಡಿಬಿಟ್ಟು ಭಗವಂತನಿಗೆ, ಆಮೇಲೆ ಆಮೇಲೆ ಲಕ್ಷ್ಮೀ ದೇವಿಗೂ ಸಹ ನೀವು ಅಡುಗೆ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಿರಿ ಶುಕ್ರವಾರದ ದಿವಸ. ಶನಿವಾರದ ದಿವಸ ನೀವು ಲಕ್ಷ್ಮೀ ದೇವಿಯನ್ನು ಕದಲ್ಸ್ಕೋಬೋದು. ಬೆಳಗ್ಗೆ ಸ್ನಾನ ಆದಮೇಲೆ ಹಾಲು ಸಕ್ಕರೆ ನೈವೇದ್ಯ ಮಾಡಿ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಿ ಕದಲ್ಸ್ಕೊಂಡು ಕಾಯಿ ಕಳಸವನ್ನು ತೆಕ್ಕೋಬೋದು. ಇದಿಷ್ಟು ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಏಕಾದಶಿ ಆದ ಕಾರಣ ಮಂತ್ರಾಕ್ಷತೆ ಏರಿಸೋ ಹಾಗಿಲ್ಲ, ಹೂವನ್ನು ಏರಿಸೋ ಹಾಗಿಲ್ಲ, ಕುಂಕುಮಾರ್ಚನೆ ಮಾಡ್ಕೋಬೋದು, ಪುಷ್ಪಾರ್ಚನೆ ಬರೋದಿಲ್ಲ, ಉಡಿಯನ್ನು ತುಂಬೋದಕ್ಕೆ ಬರೋದಿಲ್ಲ, ನೈವೇದ್ಯ ಸಹ ಏನೂ ಮಾಡೋದಕ್ಕೆ ಬರೋದಿಲ್ಲ. ಇದಿಷ್ಟು ಮಾಡಿಕೊಂಡು ನೀವು ಶುಕ್ರವಾರದ ದಿವಸ ಮತ್ತೆ ಪೂಜೆ, ಅಡುಗೆ, ನೈವೇದ್ಯ, ಉಡಿ ತುಂಬೋದು ಎಲ್ಲ ಮಾಡ್ಕೋಬೋದು. ಯಾಕೆ ನೈವೇದ್ಯ ಅದು ಎಲ್ಲ ಬರೋದಿಲ್ಲ ಅಂತಂದರೆ, ಸ್ವತಃ ಲಕ್ಷ್ಮೀ ದೇವಿನೂ ಭಗವಂತನ ಪ್ರೀತಿಗಾಗಿ ಏಕಾದಶಿ ವ್ರತವನ್ನು ಮಾಡ್ತಾಳೆ, ಅದಕ್ಕೋಸ್ಕರ. ಅರ್ಥ ಆಯ್ತಲ್ಲ ನಿಮಗೆಲ್ಲ, ಕ್ಲಿಯರ್ ಆಗಿದೆ ಅಂದ್ಕೊತೀನಿ. ಇದಿಷ್ಟು ಸಫಲ ಏಕಾದಶಿಯ ಮಹತ್ವ ಮತ್ತು ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆಯ ಬಗ್ಗೆನೂ ತಿಳಿಸ್ಕೊಟ್ಟೆ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.